ಸರ್, ನಾನು ಫಸ್ಟ್ ಕಾಪಿಯನ್ನ ತಗೊಂಡಿದ್ದೆ. ಮೂರನೇ ಚಾಪ್ಟರ್ನಲ್ಲಿ ಒಂದು ಸೆಂಟೆನ್ಸ್ ಇದೆ, "To know yourself, don't look at what you celebrate, look at what you tolerate." ಆದ್ರೆ ಇದನ್ನ ಪ್ರಾಕ್ಟೀಸ್ಗೆ ಹೇಗೆ ತರೋದು? ನಾನು ಈಗಲೂ ಕನ್ಫ್ಯೂಸ್ ಆಗಿದ್ದೀನಿ.
ಇದು ನಿಮ್ಮ Weakness ಮತ್ತೆ ದುರಾಶೆ ಎಲ್ಲಿದೆ ಅಂತ ಹೇಳುತ್ತೆ. ಯಾರೂ ಕೂಡ ಯಾವುದೇ ಕಾರಣವಿಲ್ಲದೆ ಏನನ್ನು ಅಥವಾ ಯಾರನ್ನೂ ಸಹಿಸೋದಿಲ್ಲ. ಮತ್ತೆ ಆ ಕಾರಣವೇನೆಂದ್ರೆ ಅದು ದುರ್ಬಲ ಆಗಿರುವ ಒಂದು ರೀತಿಯ ಅಂಟಿಕೊಂಡಿರುವ Self-interest. ಮೊದಲನೆಯದಾಗಿ ಅದು ವೀಕ್ ಆಗಿದೆ, ಹಾಗಾಗಿ ಅದು ಪ್ರಭಾವಿತ ಆಗತ್ತೆ. ಎರಡನೆಯದಾಗಿ ಅದು ಸ್ಟಿಕ್ಕಿ ಆಗಿದೆ, ಹಾಗಾಗಿ ಅದನ್ನು ಬಿಟ್ಟು ಹೊರಗೆ ಬರೋದು ತುಂಬಾ ಡಿಫಿಕಲ್ಟ್. ಅಲ್ಲಿ ನಿಮಗೆ ಗೊತ್ತಾಗತ್ತೆ ನೋಡಿ, ಎಲ್ಲಿ ನಿಮ್ಮ ಮೇಲೆ ಡಾಮಿನೇಟ್ ಮಾಡಲಾಗ್ತಿದೆ, ಎಲ್ಲಿ ತಳ್ಳಿ ಅಂಚಿಗೆ ಸರಿಸಲಾಗ್ತಿದೆ, ಎಲ್ಲಿ ನಿಮಗೆ ಗೊತ್ತಿದೆ ಏನೋ ತಪ್ಪಾಗಿದೆ, ಏನೋ ರಾಂಗ್ ಆಗಿದೆ, ಮತ್ತೆ ಇನ್ನೂ ನಿಮಗೆ ಅದನ್ನ ಪಕ್ಕಕ್ಕೆ ಸರಿಸಲು ಸಾಧ್ಯ ಆಗ್ತಾ ಇಲ್ಲ. ಅಂದಾಗ ಏನಾಗತ್ತೆ ಅಂದ್ರೆ ತುಂಬಾ ಕಷ್ಟಕರ ವಿಷಯ. ಟಾಲರೆನ್ಸ್ ಅನ್ನೋದು ಒಂದು ತರಹದ ಕ್ಯಾಲ್ಕುಲೇಷನ್ ಆಗಿರುತ್ತೆ. ಒಂದು calculation one makes in worldly terms ಅಂದ್ರೆ, ಒಂದು ವೇಳೆ ನಾನು ಎಕ್ಸ್ ಅನ್ನ Tolerate ಮಾಡ್ತಾ ಇದ್ರೆ ನಾನು ವೈ ಅನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ, ಮತ್ತೆ Y is greater than X, ಹಾಗಾಗಿ ಪ್ರಾಫಿಟೇಬಲ್ ಡೀಲ್ ತಾನೇ. ನೀವು ವೈನ ನಿಜವಾದ ವರ್ತನ್ನ ನೋಡಬೇಕು, ಮತ್ತೆ ಆಗ ನೀವು ಆ ಡೀಲನ್ನ ಸ್ಕ್ರ್ಯಾಪ್ ಮಾಡಬಹುದು. ನೀವು ಇನ್ನು ಮುಂದೆ Tolerate ಮಾಡೋ ಅವಶ್ಯಕತೆ ಇರಲ್ಲ.
ಅದು ಕುರುಡು ಕರ್ಮದಂತಾಯ್ತು.